Yes guys, welcome back to our YouTube channel. ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಖುಷಿ ಖುಷಿಯಾಗಿರಿ ಗೈಸ್.
ಎಸ್ ಗೈಸ್, ಇದು ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ.
ಎಸ್ ಗೈಸ್, ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಯಾವ ಥರ ಇರುತ್ತೆ ಅಂತ ತೋರಿಸ್ತೀವಿ ಬನ್ನಿ ಗೈಸ್. ಈ ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಎಲ್ಲ ಆಲ್ಮೋಸ್ಟ್ ಈ ಹಬ್ಬಕ್ಕೆ ಇತ್ಕನ್ ಬೇಳೆ ಸಾಂಬಾರೇ ಮಾಡಿರ್ತಾರೆ. ನಮ್ಮ ಮನೇಲೂ ಇತ್ಕನ್ ಬೇಳೆ ಸಾಂಬಾರೇ ಮಾಡಿದ್ದಾರೆ. ನಿಮ್ಮ ಮನೇಲೆಲ್ಲ ಏನೇನು ಅಡುಗೆ ಮಾಡಿದ್ದೀರಾ ಕಮೆಂಟ್ ಮಾಡಿ ಗೈಸ್. ಗೈಸ್, ಇವತ್ತು ನಮ್ಮ ನಮ್ಮ ರೀ ಹಳ್ಳಿ ಐದಾಗ್ಬಿಟ್ಟಿದ್ದಾರೆ. ಹಸುಗಳನ್ನ ತೊಳಿತಾ ಇದ್ದಾರೆ. ಹಾಂ, ಸಂಕ್ರಾಂತಿ ಅಂದರೆ ಹಸುಗಳು, ಎತ್ತುಗಳು, ದನಗಳ ಹಬ್ಬ. ಹಂಗಾಗಿ ಎಲ್ಲ ಫುಲ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ನೆಕ್ಸ್ಟ್ ಇದನ್ನು ತೊಳಿಬೇಕು. ಇದು ಆಲ್ರೆಡಿ ತೊಳೆದಿದ್ದಾರೆ, ಆದರೆ ಇದನ್ನು ತೊಳೆದಿರೋದು ನಮ್ಮ ರೀ ಅಲ್ಲ, ನಮ್ಮ ಮಾವ.
ಫೋನ್ ನೋಡ್ದ.
ಇದು ಭಯ ಪಡ್ತೈತೆ. ಓ ಓ cool down, cool down, cool down boss.
ನೋಡಿ ಗೈಸ್, ಇದು ರಂಗೋಲಿ ನಾನೇ ಹಾಕಿರೋದು. ನಮ್ಮದೆಲ್ಲ ಪೂಜೆ ಆಯಿತು. ಇವಾಗ ನಮ್ರಿ ಪೂಜೆ ಮಾಡಿ ನಮಸ್ಕಾರ ಹಾಕ್ಕೊತ ಇದ್ದಾರೆ.
ಹ್ಞೂ ಹ್ಞೂ
ಎಸ್ ಗೈಸ್, ಇವಾಗ ಕೆಳಗಡೆ ಹೋಗಿ ಹಸುಗಳಿಗೆ ಪೂಜೆ ಮಾಡಬೇಕು, ತೋರಿಸ್ತೀವಿ ಬನ್ನಿ.
ಹೂಗಳು ಅಂತಾರೆ ಅದೇ ಅವು ಅದೇನೋ ಹಣ್ಣು ಸೊಪ್ಪು ಹೂವು, ಅವರೆ ಗಿಡದ್ದು.
ಹ್ಞೂ ಹ್ಞೂ ಇದು ಕರ್ಗೆ ಹುಲ್ಲು ಎಲ್ಲ ಇಕ್ತಾರಲ್ಲ.
ಹ್ಞೂ, ಅದೇ ಅದೇನೋ ತಂಗಡಿ ಹೂವು ಅಂತಾರೆ ನೋಡು ಅದು.
ಹಾಂ ಹಾಂ, ಯೆಲ್ಲೋ ಕಲರ್.
ಇನ್ಯಾರು ಹೋಗಿ ಹುಡುಕ್ಲಾಡಿ ಕಿತ್ಕೊಂಬರೋರಂತ.
ಇವು ನಮ್ಮ ಹಸುಗಳು ಎಲ್ಲ ಮಿಂಚ್ತಾ ಇದ್ದಾವೆ.
ಇದು ತಿರುಗು ಮಿಕ್ಸ್ಕೊಂತವೋ ಇಲ್ಲ, ಏನೋ ನೀಟಾಗಿ ಪೂಜೆ ಮಾಡಿಸ್ಕೊಂಡು.
ನಮ್ಮ ವೀಕ್ಷಕರೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಸ್ ಗೈಸ್, ಎಲ್ಲರೂ ಖುಷಿ ಖುಷಿಯಾಗಿರಿ ಗೈಸ್.
ಎಲ್ಲರೂ ಖುಷಿ ಖುಷಿಯಾಗಿರಿ.
ಹ್ಞೂ ಬಾಳೆ ತೋಟಕ್ಕೆ ಏನಕ್ಕೆ ಬಂದಿದ್ದು ಅಂದರೆ, ಬಾಳೆ ಗೊನೆ ಕಟ್ ಮಾಡ್ತಿದ್ದಾರೆ, ಎಲ್ಲ ಲೋಡ್ ಮಾಡ್ತಿದ್ದಾರೆ, ನೋಡೋಣ ಅಂತ ಬಂದಿದ್ದೀವಿ ಗೈಸ್. ನಿಮಗೂ ತೋರಿಸ್ತೀನಿ ಬನ್ನಿ ಗೈಸ್. ಇವರೇ ಈ ಬಾಳೆ ತೋಟದ ಮಾಲೀಕ, ಫುಲ್ ಲಾಟ್ರಿ ಹೊಡಿತಾವ್ರೆ.
ಲಾಟ್ರಿ ನಾನು ಹೇಳದ್ನಲ್ಲ ಅವಾಗಲೇ ನಿಮಗೆ.
ಹ್ಞೂ ಇವ್ರಣ್ಣ, ಇವ್ರ ದಡಪ್ಪ ಮಗ.
ಹ್ಞೂ, ಇಲ್ಲಿ ಒಂಬತ್ತು ರೂಪಾಯಿ, ಅಲ್ಲಿ ಮೂವತ್ತೆರಡು ರೂಪಾಯಿ.
ಹ್ಞೂ ನೋಡಿ ಗೈಸ್, ಬಾಳೆ ಗೊನೆ ಕಟ್ ಮಾಡಿ ಲೋಡ್ ಮಾಡ್ತಾ ಇದ್ದಾರೆ. ಇದೆಲ್ಲ ಲೋಡ್ ಮಾಡ್ತಾ ಇದ್ದಾರೆ, ಬಾಕ್ಸ್ಗಳು ಹಾಕಿ ತುಂಬಿಸ್ತಾ ಇದ್ದಾರೆ, ಲೋಡಿಂಗ್ ಮಾಡ್ತಾ ಇದ್ದಾರೆ. ಏನಕ್ಕಣ್ಣ ಅದು ಬಕೆಟಲ್ಲಿ ಹಂಗೆ ತೊಳೆಯೋದು?
ಅದು ಶೈನಿಂಗ್ ಬರೋಕ್ಕೆ ನೀರು ಶಾಂಪ್ ಹಾಕಿರ್ತಾರೆ ಅದಕ್ಕೆ.
ಹ್ಞೂ ಹೌದಾ, ಕಲರ್ ಬರ್ತೈತಾ?
ಕಲರ್ ಚೆನ್ನಾಗಿ
ಕಲರ್ ಅಷ್ಟೇ ಟೇಸ್ಟ್ ಇರಲ್ಲ,
ಶಾಂಪ್ ಹಾಕ್ತಾರೆ, ಇಲ್ಲ ಸ್ಫಟಿಕ ಕಲ್ಲು ಹಾಕ್ತಾರೆ.
ಹಂಗಾರೆ ನಾವು ತಿನ್ನೋದು ಹಂಗೆ ಇರ್ತೈತಾ?
ಹಂಗೆ ಇಲ್ಲ,
ಕಲರ್ ಅಷ್ಟೇ ಟೇಸ್ಟ್ ಇರಲ್ಲ.
ಹಾಂ
ಟೇಸ್ಟ್ ಹಾಕಿರಲ್ಲ, ಇರ್ತದೆ ನಮ್ಮ ಲೋಕಲ್ ಇರ್ತದೆ.
ಎತ್ ಅವರು ಅಲ್ಲ, ನಾ ಎತ್ಕೊಂಡೋಗಿ ಏನು ಮಾಡ್ತಾರೆ ಗೊತ್ತಾ, ವಾಡಕ್ಕೆ ಹಾಕ್ಬಿಡ್ತಾರೆ, ಮಾಗಿಸ್ತಾರೆ. ಕಷ್ಟ ಅದನ್ನ ಹೆಂಗಂದ್ರೆ ಫೋರ್ಸ್ ಮಾಡಿ ಮಾಗಿಸ್ತಾರೆ.
ಏನಪ್ಪ ನೋಡಿ, ಇದು ಫುಲ್ಲಾಗಿ ಬಲ್ತಿರೋದು
ಅಣ್ಣ, ಇವಾಗ ಇದೆಷ್ಟು ದಿನ ಟೈಮ್ ತಗೊಂತೈತೆ ಮಾಗಕ್ಕೆ, ಹಣ್ಣಾಗಕ್ಕೆ?
ಮೂರು ದಿವಸ.
ಅಷ್ಟೇ?
ಮನೇಲೇ ಇಟ್ಟರೆ ಒಂದು ವಾರ ಬೇಕು.
ಇವತ್ತು ಆಡೋದು
ಹ್ಞೂ
ವಾರ ಹತ್ತು ದಿವಸ ಮೇಲೆ ಬೇಕು.
ಹ್ಞೂ, ಒಂದು ವಾರ ಹತ್ತು ದಿನ ಬೇಕು.
ಹಂಗಾದ್ರೆ ಇದಕ್ಕೆ ಏನಾದರೂ ಔಷಧಿ?
ನ್ಯಾಚುರಲ್ ಆಗಿ ಇಟ್ಟರೆ ಹ್ಞೂ ಹಾಕ್ತಾರಲ್ಲ ಅವರು.
ಹೌದಾ, ಕೂಲಿಂಗ್.
ಕೂಲಿಂಗ್ ಕೂಲಿಂಗ್ ಹಾಕ್ಬಿಟ್ಟು ಆಮೇಲೆ ಗ್ಯಾಸ್ ಹೀಟ್ ಹಾಕ್ತಾರೆ.
ಹೋಗೋಣ, ಬಿಸಿಲು ಬಿಸಿಲು ತೋಟದೊಳಗಡೆ ತಣ್ಣಗೈತೆ.
ಹ್ಞೂ ಗೊತ್ತಾ ಚಿನ್ನ, ಇದೇ ಬಾಳೆಹಣ್ಣು, ಇದೇ ಬಾಳೆಕಾಯಿ ನಾವು ಬೆಂಗಳೂರಲ್ಲಿ ಮೂವತ್ತೆರಡು ರೂಪಾಯಿಗೆ ತೊಗೊತಿರೋದು ಕೆ ಜಿ.
ಹ್ಞೂ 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 ಹ್ಞೂ
ಇಲ್ಲಿ ಕೊಡ್ತಿರೋದು ಒಂಬತ್ತು ರೂಪಾಯಿಗೆ.
ಹ್ಞೂ ಬೆಳೆಯೋರ್ಗೆ ರೈತರಿಗೆ ಏನೂ ಸಿಗಲ್ಲ, ಮಧ್ಯದಲ್ಲಿ ಇರ್ತಾರಲ್ಲ.
ಒಂದು ವರ್ಷ ಒಂದು ವರ್ಷ ಕಷ್ಟಪಟ್ಟಿರೋದು ಗೊತ್ತಾ?
ಹಾಂ, ಒಂದು ವರ್ಷ ಕಷ್ಟಪಟ್ಟು ಬೆಳೆದಿರ್ತೀವಿ, ಮಧ್ಯದಲ್ಲಿ ಇರ್ತಾರಲ್ಲ ಬಿಸ್ನೆಸ್ ಮೆನ್ಸ್, ಅವ್ರಿಗೆ ಲಾಭ.
ಮಧ್ಯವರ್ತಿಗಳಿಗೆ.
ತೆಂಗಿನ ಒಂದು ಒಂದು ಸಾಲೆಲ್ಲ ತೆಂಗಿನ ಮರಗಳಾ?
ಎರಡು ಸಾಲು ಆ ಸೈಡ್ ಸಾಲು ಹಾಕಿ ಹಾಕ್ಬೇಕು.
ಹಾಂ,
ಎಷ್ಟಡಿ ಎಷ್ಟಡಿ?
ಇಪ್ಪತ್ತಕ್ಕೆ ಇಪ್ಪತ್ತು.
ಏನು ಹಳ್ಸಿನ ಇನ್ನು ಯಾವಾಗ ದೊಡ್ಡವಾಗಿ ಬರೋದು ಹಳ್ಸಿನ ಮರಗಳು?
ನೆಕ್ಸ್ಟ್ ವರ್ಷ ಕಾಯಿ ಬಿಡ್ತದೆ ಅದು.
ಯಾವ ಹೈಬ್ರಿಡಾ?
ಎರಡು ವರ್ಷ ಕಾಯಿ ಬರ್ತದೆ. ಹಾಂ, ವರ್ಷ ಎಲ್ಲ ಬರ್ತಾ ಇರ್ತದೆ.
ಅವು ನಾನು ಅವಾಗ ಹೋಗಿ ಒಂದು ಕಲರ್ ತಗೊಂಬಂದಿದ್ವಲ್ಲ,
ಹ್ಞೂ ಹ್ಞೂ
ಹಾಂ, ಅದೇ ಗಿಡಗಳು ನೋಡಿ
ನಮ್ಮರ್ದಾಗ ಬಲ
ಇಷ್ಟೊತ್ತು
ನಿಜವಾಗ್ಲು.
ಇದ್ವು.
ಬರ್ಬೇಕಿತ್ತಲ್ಲ ಇವು ಮತ್ತೆ ಹಂಗಾದ್ರೆ ಇಷ್ಟೊತ್ತು ಬರ್ಬೇಕಿತ್ತಣ್ಣ.
ಹಾಂ, ಬಾರ ನೋಡು, ಅಲ್ಲಿ ತಿಂದೆ ಬಿಟ್ಟೈತ್ ನೋಡು.
ಹೌದಾ?
ನೋಡು ಡ್ರಾಪ್ ನೋಡಿ ಇಲ್ಲಿ.
ಫುಲ್ಲು ಇದು ಯಾವ್ದು ಗೊತ್ತಾ?
ಏ
ಇಲ್ಲಿ ಇಲ್ಲಿ ಇದು ಸಸಿ ಯಾವ್ದು ಗೊತ್ತಾ?
ಓಹೋ ಹೋ, ಎಷ್ಟು?
ನಾವೇ ತಂದಿದ್ದು ಗಾಡಿಯಲ್ಲಿ ಹೋಗಿ.
ಹಾಂ,
ಫುಲ್ ರೆಡ್ ಕಲರ್ ತಾನೇ ಒಳಗಡೆ.
ಹಾಂ, ನೋಡಿದ ಇಲ್ಲೊಂದು ಐತೆ ನೋಡು.
ಓಕೆ.
ಹಾಂ,
ಹಾಂ, ಗಿಡ ಇರೋದು ಇಷ್ಟೇ.
ಹೈಬ್ರಿಡ್ ರೆಡ್ ಕಲರ್. ಇದೇನೋ ಜಾಸ್ತಿ ಹೆಸರೈತೆ ಇದಕ್ಕೇನೋ, ಮರ್ತೋಗಿದ್ದೆ ನಾನು.
ನಿನ್ನಷ್ಟುದ್ದ ಆಯ್ತಣ್ಣ ಮರ. ಮರದಲ್ಲಿ ಮರ ತುಂಬ ಕಾಯಿಗಳು.
ತಲೆ ಮೇಲೆ ಬಿದ್ದುಬಿಟ್ಟತಣ ಮನೆ ಕಿತ್ತು.
ಹ್ಞೂ,
ಸಾಕ್ ಬಾ.
ನನ್ಗೊಂದು. ಓ, ಮೂರು ಜನಕ್ಕೆ ಮೂರು ಕಾಯಿ.
ಹಿಂಗೆ ಚೆನ್ನಾಗಿ ಕುಡಿ.
Thank you.
ಹುಷಾರು ಹುಷಾರು.
ಹ್ಞೂ,
ಹೆಂಗೈತೆ ಚಿನ್ನ ಟೇಸ್ಟ್?
ಸಖತ್ತಾಗೈತೆ, ಸಕ್ಕರೆ ನೀರಿದ್ದಂಗೆ.
ಹೌದಾ, ಚೆನ್ನಾಗೈತಾ? ಇನ್ನೊಂದು ಕುಡಿತೀಯಾ? ಸಾಕಾ?
ಎಸ್ ಗೈಸ್, ಮನೆ ಕಡೆ ಹೋಗ್ತಾ ಇದೀವಿ. ಎಸ್ ಗೈಸ್, ಇವಾಗ ನಾವು ನಮ್ಮ ದೊಡ್ಡತ್ತೆ ಅವ್ರ ಮನೆ ಹತ್ರ ಬಂದಿದ್ದೀವಿ. ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ ಹಸುಗಳಿಗೆ. ಎಷ್ಟು ಹಸುಗಳಾಯ್ತಣ್ಣ? ಮೂರು, ಆರು, ಏಳು.
ಒಂದ್ ಮರಿ ಎರಡ ಎರಡನೇದು ಮರಿ ಅದು.
ಹ್ಮ್, ಬರೀ ಪೂಜೆ ಮಾಡೋದಲ್ಲ ಅಣ್ಣ, ಅವಕ್ಕೆ ಏನೇನ್ ಬೇಕು ಅವೆಲ್ಲ ತಿನ್ಸ್ ತಿನ್ಸ್ಬೇಕು. ಗೆಣಸಿನ ಗಡ್ಡೆ.
ಕರೆಕ್ಟಾಗಿ ಮೇವು ತಂದು ಹಾಕಿ ನೀರು ಕೊಟ್ರೆ ಸಾಕು ಅವಕ್ಕ.
ಹ್ಮ್ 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 ಅವು ದಿನ ಕೊಡ್ತಾರೆ, ಇವತ್ತು ಸ್ಪೆಷಲ್ ಆಗಿ ಅಂತ ಏನಾನ ಕೊಡ್ಬೇಕು.
ಏನು ಹತ್ತಂದ್ರು ಸ್ಪೆಷಲ್ ಆಗಿ ಬಾಳೆಹಣ್ಣು ಹಾಕ್ತೀವಿ.
ತೋಟ ತೋಟ ಐತಲ್ಲ ಅಂತ.
ಹ್ಮ್ ಏಯ್, ಆಟ ಐತೆ ಬಿಟ್ಟೈತೆ ಅಂತಲ್ಲ, ಅದಕ್ಕೂ ವೆರೈಟಿ ಫುಡ್ಡು ಯಾವಾಗೂ ಹಾಕ್ತೀವಿ. ಇವಾಗ ಇನ್ನೊಂಚೂರು ಹಾಕು.
ಮಿಷಿನ್ ಹಾಕಿ ಕರಿಯೋದ ಅಲ್ಲ.
ಹ್ಞೂ ಏಯ್,
ಎಲ್ಲ ಫುಲ್ ರೆಡಿ, ಪೂಜೆ ಮಾಡಿಸ್ಕೊಳ್ಳೋ ಸಿದ್ಧ ಆಗಿದ್ದಾವೆ.
ಎಲ್ಲ ಫುಲ್ ದಿಲ್ ಖುಷ್.
ಎಸ್ ಗೈಸ್, ಇವಾಗ ನಾವು ನಮ್ಮ ಚೇಪೆ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಸಿಗ್ತೀವಿ, ಬನ್ನಿ ಗೈಸ್.
ಗೈಸ್, ನಾವು ಚೇಪೆ ತೋಟಕ್ಕೆ ಬಂದಿದ್ದೀವಿ. ಚೇಪೆಕಾಯಿ ಕಿತ್ಕೊಂಡು ಹೋಗ್ಬೇಕು ಗೈಸ್ ಬೆಂಗಳೂರಿಗೆ. ಲಾಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀಟಾಗಿ ತೋರ್ಸೋಕ್ಕಾಗಿರ್ಲಿಲ್ಲ ಗೈಸ್. ಇವಾಗ ನೋಡಿ ನಮ್ಮ ಚೇಪೆ ತೋಟ ನೀಟಾಗಿದೆ. ಆಹಾ, ಅಲ್ಲಿ
ಸ್ವಲ್ಪ ಹಣ್ಣಾದ್ರೆ ಗಿಳಿಗಳೆಲ್ಲ ತಿನ್ಬಿಡ್ತಾವ ನೋಡಿ.
ಇದು
ಬೇಡ ಚಿನ್ನ, ಇನ್ನ ಆಗ್ಬೇಕು.
ನನಗೆ ಗೊತ್ತಿಲ್ಲ ನೀನು ಯಾವ್ದು.
ಸರಿ ಹೋಗು, ಗಾಡಿ ಹಾಕೋ.
ಅಲ್ಲಿ ಎರಡು ಐತೆ ನೋಡು, ಕಿತ್ ಕಿತ್ಕೋಬೋದಲ್ಲ?
ಹ್ಮ್ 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 ಇಲ್ಲ, ಅದು ಬಿಸಿಲಿಗೆ ಬಿಸಿಲಿಗೆ ಆ ಥರ ಆಗಿರೋದು ನೋಡಿ.
ಕಲರ್ ಆಗಿದೆ ನೋಡೋದು. ಅದು ಎರಡು.
ಇದೆಲ್ಲ ಸ್ವಲ್ಪ ಕಾಯಿ ಅಲ್ಲಿದೆ ನೋಡಿ, ಇನ್ನು ನೋಡು ಆ ಕಡೆ ಇದೆ,
ಓಕೆ,
ಕಿತ್ಕೊ, ಹುಷಾರು. ಹ್ಮ್
ಲಾಸ್ಟ್ ಟೈಮ್ ಆದರೆ ಎರಡೇ ಸಿಕ್ಕಿತ್ತು, ಬೇಜಾರಾಯಿತು.
ಹ್ಮ್
ಇವತ್ತು ಖುಷಿ ಆಗ್ತದೆ. ನಾನು ಸುಮ್ಮನೆ
ನೋಡಿ, ಸ್ವಲ್ಪ ಏನಾದ್ರು ಹಣ್ಣಾದ್ರೆ ಈ ತರ ಗಿಳಿಗಳೆಲ್ಲ ತಿನ್ಕೊಂಡ್ಬಿಡ್ತವೆ.
ಚಿನ್ನ ಇಲ್ಲಿ ನೋಡಿ, ಇಲ್ಲಿ ಅಣ್ಣ ಹೋಗೈತೆ.
ಹ್ಮ್ ಹ್ಮ್ ಅದು ಇಲ್ಲ, ಅದನ್ನು ಕಚ್ಚಿದ್ಯಾ?
ಅಯ್ಯೋ ತಿಂದ್ಬಿಟ್ಟೈತೆ. ಇದು ಬೇಡ,
ಹ್ಮ್ ಇದನ್ನು ಕಚ್ಬಿಟ್ಟಿದೆ.
ಇದು ಹಿಡ್ಕೊಂಡ.
ಯಾವ್ದು ಬೇಡ ಬಾಚಿನ, ಅದು ಬಿಸಿಲಿಗೆ ಆ ಥರ ಆಗಿರೋದು.
ನನ್ಗೆ ಅಷ್ಟು ಐಡಿಯಾ ಇಲ್ಲ ಗೈಸ್.
ಹ್ಮ್ ಅದಕ್ಕೆ ನಾನು ಹೇಳ್ಕೊಡ್ತಿರೋದು ನಿಂಗೆ.
ಹಾಂ, ಬಟ್ ಕಿತ್ಕೊಳ್ಳೋಕೆ ಇಷ್ಟ.
ಹ್ಮ್ ಸರಿ ಚಿನ್ನ, ಹೋಗಿ ಗಾಡಿ ಹಾಕೋಬೋದು.
ಏನೋ ಒಂಥರ ಖುಷಿ ನಮ್ಮದ್ರಲ್ಲಿ ನಾವು ಬೆಳೆದಿರೋದ್ರಲ್ಲಿ ಕಿತ್ಕೊಂಡು ತಿನ್ನೋದಕ್ಕೆ.
ಹ್ಮ್ ಹೌದು, ಆದ್ರೆ ನಮ್ಗೆ ಅಷ್ಟು ಟೈಮೇ ಸಿಗ್ತಿಲ್ವಲ್ಲ.
ಎಸ್ ಗೈಸ್, ಮೂರು ಕಾಯಿ ಒಂದೇ ರೆಂಬೆಲಿ.
ಹ್ಮ್
ಇದು ಎರಡು ಕಿತ್ಕೊಂಡ್ಲಾ?
ಅದು ಕಿತ್ಕೊ. ಹ್ಮ್ ತಗೋ ಅದನ್ನು. ಬೇಡ, ಒಂದು. ಹ್ಮ್ ಅದೊಂದೇ.
ಒಂದಾ?
ಹ್ಮ್ ಹ್ಮ್ ಅಲ್ಲಿದೆ ನೋಡ ಅದರಲ್ಲಿ. ಹಾ, ಅದು ಸಖತ್ತಾಗಿದೆ.
ಅದ ಹಾಂ, ಏನು ತಂದೆ ಇಲ್ವಾ?
ಹೌದು.
ಲಾಸ್ಟ್ ಟೈಮ್ ಆದರೆ ಹಾಂ ಲಾಸ್ಟ್ ಟೈಮ್ ಆದರೆ ಎರಡೇ ಕಾಯಿ ಸಿಕ್ಕಿತ್ತು, ಇವತ್ತು ಜಾಸ್ತಿ ಇದಾವೆ ಅನ್ಸುತ್ತೆ.
ಅಲ್ಲ, ಗಾಡಿ ತಗೊಂಬ, ಡಿಕ್ಕಿಯಲ್ಲಿ ಹಾಕೋಬೋದು. ಹ್ಮ್ ಹುಷಾರು. ಇದು ಕೊಡು, ಅದು ನೋಡು.
ಇಲ್ಲಿ ಇದು ಅದಾ?
ಬೇಡ ಬೇಡ, ಅದು ಬೇಡ ಚಿನ್ನ. ಹ್ಮ್ ಅದೆಲ್ಲ ಚಿನ್ನ, ಅಲ್ಲಿದೆ ನೋಡು,
ಎಲ್ಲಿ?
ಅಲ್ಲಿದೆ ನೋಡು ಚಿನ್ನ.
ಓಕೆ ಓಕೆ.
ಅದು ಸಖತ್ತಾಗಿರುತ್ತೆ ಕಾಯಿ ತಿನ್ನಕ್ಕೆ.
ಓ ಬಾ, ಡಿಕ್ಕಿ ಓಪನ್ ಮಾಡು.
ಹ್ಞೂ
ಇನ್ನೂ ಇದಾವೆ ಅನ್ಸುತ್ತೆ. ನಾವು ಕಾಯಿನೇ ಇಲ್ಲ ಅಂತ ಅಂದ್ಕೊಂಡು ಬಂದ್ವಿ.
ಹ್ಞೂ
ಮೊನ್ನೆ ಐತೆ ಅಂತ ಅನ್ಕೊಂಡ್ ಬಂದರೆ ಮೊನ್ನೆ ಇರಲಿಲ್ಲ, ಇವತ್ತು ಇರಲ್ವೇನೋ ಅಂತ ಅನ್ಕೊಂಡು ಒಂದು ರೌಂಡ್ ಹಾಕ್ಕೊಂಬರೋಣ ಯಾವುದಕ್ಕೂ ಅಂತ ಬಂದಿದ್ವಿ.
ಇದು.
ಎಸ್, ನೋಡಿ ಗೈಸ್, ನಮ್ಮ ಗಾಡಿ ಡಿಕ್ಕಿ ಫ್ರೂಟ್ ಬ್ಯಾಸ್ಕೆಟ್ ಆಗಿಬಿಟ್ಟಿದೆ.
ಓಕೆ ಗಾಯ್ಸ್, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ ಅಷ್ಟೇ ಗಾಯ್ಸ್. ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕೋ ಫಸ್ಟ್ ವ್ಲಾಗ್ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕನೂ take care, bye bye. I hope ಎಲ್ಲರೂ ಕಂಪ್ಲೀಟಾಗಿ ನೋಡಿದ್ದೀರಾ ಅಂತ. Thank you for watching.